ಸೇವಾಭಾರತಿ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಇರುವಂಥದ್ದು. 1999ರಲ್ಲಿ ಪ್ರಾರಂಭ ಆಗಿರುವಂಥ ಸೇವಾಭಾರತಿ ಇವತ್ತು ಉತ್ತರದ ಎಲ್ಲ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಇದು 25ನೇ ವರ್ಷದ ಆಚರಣೆ ಮಾಡ್ತಾ ಇದ್ದೀವಿ ನಾವು, ರಜತ ಮಹೋತ್ಸವದ ಕಾರ್ಯಕ್ರಮಗಳು. ಸೊ ಈ ಹಿನ್ನೆಲೆಯಲ್ಲಿ ಉತ್ತರದ 360ಕ್ಕೂ ಹೆಚ್ಚು ಸೇವಾ ಬಸ್ತಿಗಳಿಂದ 2000 ಮಕ್ಕಳು ಗುಲ್ಬರ್ಗಾದ ಶರಣಬಸವೇಶ್ವರ ಮೈದಾನದಲ್ಲಿ ನಾಳೆ ಶರಣಬಸವೇಶ್ವರ ಸಂಸ್ಥಾನದ ಆವರಣದಲ್ಲಿ 2 ದಿನಗಳ ಸಮಾವೇಶ ನಡೆಯುವಂಥದ್ದು. ಅದು ಬಾಲಸಂಗಮ ಅನ್ನುವಂಥ ಹೆಸರಿನಲ್ಲಿ. ಈ ಬಾಲಸಂಗಮದ ವಿಶೇಷತೆಗಳೇನು ಅಂತಂತಂದರೆ, ಮಕ್ಕಳ ಮುಂದೆ ಅವರಿಗೆ ಸಾಹಸ, ಮಕ್ಕಳ ಮುಂದೆ ಒಂದು ಪ್ರತಿಭೆ, ಮಕ್ಕಳ ಮುಂದೆ ಆಧ್ಯಾತ್ಮಿಕದ ಚಿಂತನೆ, ಮಕ್ಕಳ ಮುಂದೆ ಒಂದು ಸಾಮಾಜಿಕ ಪರಿವರ್ತನೆಯ ಕಲ್ಪನೆ, ಇವೆಲ್ಲವೂ ಕೂಡ ಅವ್ರ ಮುಂದೆ ಇಡುವಂಥ ಪ್ರಯತ್ನವನ್ನು ಈ 2 ದಿನಗಳ ಸಂಗಮ ಮಾಡ್ತಾ ಇರುವಂಥದ್ದು. ನಾಳೆ ಸಂಜೆ ಪ್ರದರ್ಶನಿಯ ಉದ್ಘಾಟನೆ ಆಗುತ್ತೆ. ಪ್ರದರ್ಶನಿಯ ಉದ್ಘಾಟನೆಯು ಕೂಡ ಅದೇ ರೀತಿಯ ಯೋಚನೆಯನ್ನು ಮಾಡಿರುವಂಥದ್ದು. ಸಂಜೆ ರಾತ್ರಿ ಚಿದಾನಂದ ಕುಲಕರ್ಣಿ ಅಂಥೇಳಿ ಇವರು ಇಲ್ಕಲ್ನ ಒಬ್ಬ ಕಲಾವಿದ, ಪುಣ್ಯಕೋಟಿ ಗೋವಿನ ಕಥೆಯನ್ನು ಏಕ ವ್ಯಕ್ತಿ ಅಭಿನಯದ ಮುಖಾಂತರ ಅವರು ತೋರಿಸ್ತಾ ಇದ್ದಾರೆ. ಮಕ್ಕಳಿಗೆ ಒಂದು ಆದರ್ಶದ ಕಲ್ಪನೆ ಅದರ ಮುಖಾಂತರ ಕೊಡುವಂಥದ್ದು. ಮಹನ್ಯ ಪಾಟೀಲ್ ಅಂತಂಥೇಳಿ ಇವಳು ಹುಬ್ಬಳ್ಳಿಯ ಕಲಾವಿದೆ, 9 ವರ್ಷದ ಹುಡುಗಿ. ಇವಳು ಸಂಗೀತ ಕಾರ್ಯಕ್ರಮವನ್ನು ಕೂಡ ಅವಳು ಕೊಡ್ತಾಳೆ. ಇದ್ರ ಜೊತೆಗೆ 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಮಗೆ ಉದ್ಘಾಟನೆ ಕಾರ್ಯಕ್ರಮ ಆಗುತ್ತೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ದಾಕ್ಷಾಯಣಿಯ ಮಾತೋಶ್ರೀ ಅವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಮಕ್ಕಳ ಸಮಾವೇಶ, ಆಧ್ಯಾತ್ಮಿಕ ಒಬ್ಬ ಹೊಸ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಿಂದ ಆಗಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿ ಈ ಕೆಲಸ ಮಾಡ್ತಾ ಇರುವಂಥದ್ದು. ವಿಜಯಲಕ್ಷ್ಮಿ ದೇಶಮಾನೆ ಅಂಥೇಳಿ ಅವರು ಕಲಬುರಗಿಯವರೇ, ಕಿದ್ವಾಯಿ ಹಾಸ್ಪಿಟಲಲ್ಲಿ ಕ್ಯಾನ್ಸರ್ ರೋಗ ತಜ್ಞರಾಗಿ ಕೆಲಸ ಮಾಡಿದಂಥವ್ರು, ಅದರ ನಿರ್ದೇಶಕರಾಗಿಯೂ ಕೂಡ ಕಾರ್ಯ ಮಾಡಿದಂಥವ್ರು. ಅವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಬರ್ತಾರೆ. ನಮ್ಮ ಜ್ಞಾನ ಸಿಂಧು ಹೊಳೆಯಾಲೂರದಲ್ಲಿ ಅಂಧ ಮಕ್ಕಳ ಶಾಲೆ ಇದೆ. ಈ ಅಂಧ ಮಕ್ಕಳಿಂದ ಮಲ್ಲಕಂಬ ಸಾಹಸ ಮತ್ತು ಯೋಗ ಪ್ರದರ್ಶನವನ್ನು ನಮ್ಮ ಮಕ್ಕಳ ಮುಂದೆ ಮಾಡಿಸ್ತಾ ಇದ್ದೀವಿ. ವಿಶೇಷ ಅದೇ ಸಾಹಸ ಅಂದರೆ ಅಂಧರಾಗಿದ್ದು ಕೂಡ ನಾವು ಅಚೀವ್ ಮಾಡಬಹುದು ಅನ್ನುವಂಥದ್ದು ಮಕ್ಕಳ ಮುಂದೆ ಕೂಡ ಅವ್ರ ಪ್ರತಿಭೆಯನ್ನು, ಅವರ ಅಚೀವನ್ನು, ಸಾಧನೆಯನ್ನು ಮಾಡಬಹುದು ಅನ್ನುವಂಥದ್ದು ಮಕ್ಕಳ ಮುಂದೆ ತೋರಿಸುವಂಥ ಕೆಲಸ ಮಲ್ಲಕಂಬದ ಮುಖಾಂತರ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಕಾರ್ಯಕ್ರಮ ಮಾತೃಭೋಜನ. ಮಕ್ಕಳಿಗೆ ಗುಲ್ಬರ್ಗಾ ನಗರದ 400 ಜನ ಮಾತೆಯರು ತಮ್ಮ ಜೊತೆಗೆ ಬುತ್ತಿಯನ್ನು ಕಟ್ಕೊಂಡು ಬಂದು ಎಲ್ಲ ಮಕ್ಕಳಿಗೆ ಅವರು ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಐದೈದು ಮಕ್ಕಳಿಗೆ ತಮ್ಮ ಮನೆಯಿಂದ ಊಟವನ್ನು ಕಟ್ಕೊಂಡು ಬರ್ತಾರೆ. ರೌಂಡಲ್ಲಿ ಕೂತು, ಗುಂಪಲ್ಲಿ ಕೂತು ಅವರೆಲ್ಲರಿಗೂ ಕೂಡ ಕೈತುತ್ತಿನ ಊಟದ ವ್ಯವಸ್ಥೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
16 ತಾರೀಕು ಸರ್ ಅದು?
17ನೇ ತಾರೀಕು.
17ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಸಮಾರೋಪ ಕಾರ್ಯಕ್ರಮ ಇರ್ತದೆ. ಸಮಾರೋಪದಕ್ಕಿಂತ ಮೊದಲಿಗೆ, ಅಂದರೆ 3 ಗಂಟೆ ಕಾರ್ಯಕ್ರಮ ಪ್ರತಿಭಾ ದರ್ಶನ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಇಡೀ ಉತ್ತರದಿಂದ ಬಂದಂಥ ಮಕ್ಕಳ ಅವ್ರು ಕಲ್ತಂಥ ಸಂಗತಿಗಳನ್ನು ಅವರು ಅಲ್ಲಿ ಪ್ರದರ್ಶನವನ್ನು ಮಾಡುವಂಥವರಿದ್ದಾರೆ. ಈ ಸಮಾರೋಪ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರು ಪಾಲ್ಗೊಳ್ತಾರೆ. ಅದ್ರ ಜೊತೆಗೆ ನಗರದ ಬೇರೆ ಬೇರೆ ಗಣ್ಯರು ಕೂಡ ಇದರಲ್ಲಿ ಪಾಲ್ಗೊಳ್ಳುವಂಥವ್ರು ಇದ್ದಾರೆ. ಈ ಒಟ್ಟು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಮ್ಮ ಮಾತೋಶ್ರೀಯವರು ವಹಿಸ್ತಾರೆ. ಬಸವರಾಜ್ ದೇಶ್ಮುಖ್ ಅವರು ನಮ್ಮ ಸಮಾರೋಹ ಸಮಿತಿಯ ಅಧ್ಯಕ್ಷರು, ಅವರು ಅಧ್ಯಕ್ಷತೆಯನ್ನು ಎಲ್ಲ ಕಾರ್ಯಕ್ರಮಗಳಿಗೆ ವಹಿಸುವಂಥವರಿದ್ದಾರೆ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಾಬುರಾವ್ ಘಂಟಸಾಲ ಅವರು, ಈ ಸಮಾರೋಹ ಸಮಿತಿಯ ಕಾರ್ಯದರ್ಶಿಗಳಂಥ HD ಪಾಟೀಲರು, ಇವರೆಲ್ಲರೂ ಕೂಡ ಬರುವಂಥವರಿದ್ದಾರೆ. ನಾನು ಡಾಕ್ಟರ್ ರಘು ಅಕ್ಮಂಚಿ, ಸೇವಾಭಾರತಿಯ ಸೆಕ್ರೆಟರಿ, ಕಾರ್ಯದರ್ಶಿ.